ಸೊ ಭಾವನಾ ಅವರ ತಂದೆಗೆ ಭಾವನಾ ಅವರ ಮದುವೆ ಬಗ್ಗೆ, ನಂದಿನಿ ಮದುವೆಯ ಬಗ್ಗೆ ಕನಸಿರ್ಲಿಲ್ವಾ? ಅವ್ರ ಅದರ
ಅಯ್ಯೋ, ಯಾರಿಗಿರಲ್ಲ, ಎಲ್ಲ ತಂದೆ ತಾಯಿ ಥರನೇ ನನ್ನ ಅಪ್ಪ ಅಮ್ಮನು. ಇನ್ಫ್ಯಾಕ್ಟ್ ಮಚ್ ಮೋರ್.
ಹ್ಮ್
ನಮ್ಮಮ್ಮಂದು ಇನ್ನೂ ಹೇಳ್ಬೇಕಂತ ಹೇಳಿದ್ರೆ, ನಮ್ಮಮ್ಮನ ಕಸಿನ್ನು ಅದೇ ಹೇಳ್ತಾ ಇದ್ರು, ಇವ್ರು ಯಾವಾಗ್ಲೂ ನಮ್ಮಮ್ಮ ಫೋನ್ ಮಾಡ್ಕೊಂಡು ಹೇಳೋದು, ಅವಳ್ದೊಂದು ಮದುವೆ ಆಗ್ಲಿಲ್ಲ, ಅವಳ್ದೊಂದು ಮದುವೆ ಆಗ್ಲಿಲ್ಲ ಅಂತ.
ಹ್ಮ್
ಅವ್ರು ಹೇಳೋದು ಅವ್ರ ಕಸಿನ್ನು, ಅಲ್ಲ ಮಾರೈತಿ, ನೀನು ನಿನ್ನ ಮಗಳಿಗೆ ಇಷ್ಟೆಲ್ಲ ಜನ ಮನ್ನಣೆ ಸಿಕ್ಕಿದೆ, ಇಷ್ಟು ಪ್ರಶಸ್ತಿ ಸಿಕ್ಕಿದೆ, ಇಷ್ಟು ವೇದಿಕೆಯಲ್ಲಿ ಹೋಗ್ತಾಳೆ ಅವಳು, ಓಡಾಡ್ತಾಳೆ, ನಿಂಗೆ ಅದ್ರ ಬಗ್ಗೆ ತಾನೇ ಹೆಚ್ಚು ಖುಷಿ ಇರಬೇಕು ಅಂತ.
ಹ್ಮ್
ಇಲ್ಲ ಇಲ್ಲ ಇಲ್ಲ, ಆದ್ರೂ ಇದು ಬೇಕೇ ಬೇಕು, ಇದು ಬೇಕೇ ಬೇಕು ಅಂತ. At the same time my mother was also woman, she would accept this.
Hmm.
At the same time ನನ್ನ ತಂದೆನೂ ಅಷ್ಟೇ, ತಂದೆ ತಾಯಿಯರಿಗೆ ಇರಬೇಕಾದಂತಹ ಕಾಳಜಿ, ಕನ್ಸನ್ನು. ಯಾಕಂದ್ರೆ ನಾವು ಈ ಹುಟ್ಟದಾಗಿಂದ ಅದಕ್ಕೆ ಉಣ್ಸಿ ತಿನ್ಸಿ ಎಲ್ಲ ಮಾಡಿ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಅಯ್ಯೋ ಹೊಟ್ಟೆ ಹಸ್ಬಿಟ್ಟಿದೆ ಇವತ್ತು, ಈ ಊಟ ಇಷ್ಟ ಆಗ್ಲಿಲ್ಲ ಅದಕ್ಕೆ ನಾಳೆ ಅದ್ರದ್ದೇ ಮಾಡ್ಬೇಡ, ಅದಕ್ಕೆ ಏನ್ ಇಷ್ಟ ಆಗುತ್ತೋ ಅಲ್ಲಿಂದ ಶುರು ಮಾಡಿರ್ತೀವಿ.
ಹ್ಮ್ ಹ್ಮ್.
ಅದಕ್ಕೊಂದು ಕೆಟ್ಟದಾಗತ್ತೆ, ಯಾರೋ ಒಬ್ರು ತೊಂದರೆ ಕೊಡ್ತಾರೆ ಅಂದ್ರೆ ಯಾರಿಗಾದ್ರೂ ಹರ್ಟ್ ಆಗತ್ತೆ.